ಮತ್ತು ಕೆಲವ್ರು ಏನು ಮಾಡ್ತಾರೆ, ಟೆರೆಸ್ ಮೇಲೆ ಓವರ್ ಹೆಡ್ ಟ್ಯಾಂಕ್ ಇರುತ್ತಲ್ವಾ ನೋಡಿ, ಓವರ್ ಹೆಡ್ ಟ್ಯಾಂಕಲ್ಲಿ ಅಲ್ಲಿ ನೀರಿರುತ್ತೆ, ಆದರೆ ಅಲ್ಲಿ ಉಪಯೋಗಿಸಲ್ಲ, ಪೈಪ್ ಲೈನ್ ಬೇರೆ ಕಡೆ ಹೋಗೋದು. ಓವರ್ ಹೆಡ್ ಟ್ಯಾಂಕ್ ಕೆಳಗಡೆ ನಾವು ವಾಷಿಂಗ್ ಮಿಷಿನ್ ಇಟ್ಬಿಡ್ತಾರೆ ಕೆಲವರು, ಎಲ್ಲ ಬಟ್ಟೆ ಒಗಿತಾ ಇರ್ತಾರೆ. ಎಷ್ಟು ನೀರು ಉಪಯೋಗಿಸ್ತಾರೆ ಅಷ್ಟು ಸಾಲ ಮಾಡ್ತಾ ಬರ್ತಾರೆ. ಇಲ್ಲಿ ಬಂದು ಒಂದು ಒಡಿತು ರೋಡ್ ಕೂತು ಅಂದ ತಕ್ಷಣ ಇದು 100% ನಾವು ವಾಸ್ತುಕ್ ಮಾಡ್ಸಿರ್ತೀನಿ ಅಂತ ಇಟ್ಕೊಳ್ಳಿ, ನಾನೇ ನಿಮ್ಮ ಪ್ಲಾನ್ ನಿಂತ್ಕೊಂಡು ಮಾಡ್ಸಿರ್ತೀನಿ. ಈ 100% ಇರೋಂಥ ವಾಸ್ತು ಈ ರೋಡ್ ಮಾಡ್ತಿದ್ದಂಗೆ ಝೀರೋ ಆಗೋಗ್ಬಿಡ್ತದೆ. ಒಂದು ಫ್ಲೋರಲ್ಲಿ ತಂದೆ ಇದ್ದು ನೆಕ್ಸ್ಟ್ ಫ್ಲೋರಲ್ಲಿ ಮಗ ಇರ್ಬೋದು. ಯಾಕಂದ್ರೆ ನೈಋತ್ಯ ಇಂಪಾರ್ಟೆಂಟು. ನಾವು ಮನೆ ಯಜಮಾನರಿಗೆ, ಗಂಡು ಮಕ್ಕಳಿಗೆ ನೈಋತ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತಗೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ವಿಷಯ ಡಿಫ್ರೆಂಟ್ ಆಗಿರುತ್ತೆ, ಮೊದಲಿಂದ ಕೊನೆ ತನಕ ನೋಡಿ, ಒಂದೊಂದು ಪಾಯಿಂಟು ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೆಲ್ಲ ನಮ್ಮ ಚಾನಲ್ Daivaradhane Vastu ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಷಯನೂ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಬಂದು ನಮಗೆ ಸುಮಾರು ಜನ ನನಗೆ ಪ್ರಶ್ನೆ ಮಾಡಿದರು, ಸರ್ ನೈಋತ್ಯ ಮೂಲೆದು ಇನ್ನು ಸ್ವಲ್ಪ ಚೆನ್ನಾಗಿ ವಿಡಿಯೋ ಮಾಡಿ, ನೈಋತ್ಯದ ಬಗ್ಗೆ ನಮಗೆ ಇನ್ನೂ ಸ್ವಲ್ಪ ತಿಳಿಸ್ಕೊಡಿ ಅಂತ ನನಗೆ ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ಮತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು. ಹಾಗಾಗಿ ನಾನಿವತ್ತು ನೈಋತ್ಯ ಮೂಲೆನ ವಿಡಿಯೋ ಮಾಡೋದಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಎಷ್ಟೋ ಜನಕ್ಕೆ ನೈಋತ್ಯ ಮೂಲೆ ಅಂದರೆ ಯಾವುದು ಅಂತ ಗೊತ್ತಿಲ್ಲ. ಫಸ್ಟ್ ನಾವು ಅದನ್ನು ತಿಳ್ಕೊಬೇಕು. ನೋಡಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ ಇದು ಬರುತ್ತೆ ನಮಗೆ. ಸೊ ಇಲ್ಲಿ ನಾವು ಫಸ್ಟ್ ತಿಳ್ಕೊಬೇಕಾಗಿರೋದು ಏನಪ್ಪಾ ಅಂದ್ರೆ, ಇದನ್ನ ಆಡು ಭಾಷೆಯಲ್ಲಿ ಕುಬೇರನ ದಿಕ್ಕು ಅಂತಾರೆ. ಇದು ಕುಬೇರನ ದಿಕ್ಕಲ್ಲ, ನೈಋತ್ಯ ಮೂಲೆ. ನೈಋತ್ಯ ಮೂಲೆಯಲ್ಲಿ ಎರಡು ತರ ಬರುತ್ತೆ. ಒಂದು ನೋಡ್ರಿ, ಇದು ದಕ್ಷಿಣ ಇದೆಯಲ್ಲ, ಇದು ದಕ್ಷಿಣ ಆಗ್ನೇಯ, ಇದು ದಕ್ಷಿಣ ನೈಋತ್ಯ, ಇದಾಯ್ತಲ್ವಾ. ನೆಕ್ಸ್ಟ್ ಪಶ್ಚಿಮ, ಪಶ್ಚಿಮ ನೈಋತ್ಯ. ಈ ಪಶ್ಚಿಮ ಮತ್ತೆ ದಕ್ಷಿಣ ಸೇರೋ ಜಾಗನ ನಾವು ನೈಋತ್ಯ ಅಂತ ಕರಿತೀವಿ. ಈ ನೈಋತ್ಯ ಮೂಲೆಯನ್ನ ಯಾವ ರೀತಿ ಬಳಸ್ಕೊಬೇಕು ಅನ್ನೋದನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ನೋಡಿ, ಈ ನೈಋತ್ಯ ಅಂದ್ರೆ ದಕ್ಷಿಣ ನೈಋತ್ಯ ಇರ್ಬೋದು, ಪಶ್ಚಿಮ ನೈಋತ್ಯ ಇರ್ಬೋದು. ಇಲ್ಲಿ ಭೂಮಿಯ ಹಳ್ಳ ಆಗ್ಬಾರ್ದು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಬಾವಿ ಮಾಡ್ತಾರೆ, ಬೋರ್ವೆಲ್ ತೆಗಿಸ್ತಾರೆ. ಇದು ನಮ್ಗೆ ವ್ಯವಸಾಯ ಮಾಡೋ ಜಾಗಕ್ಕೂ ಅನ್ವಯ ಆಗುತ್ತೆ ನೈಋತ್ಯ ಮೂಲೆ, ಅರ್ಥ ಆಯ್ತಾ? ನೈಋತ್ಯ ಮೂಲೆ ಯಾವುದೇ ಕಾರಣಕ್ಕೂ ಭೂಮಿ ಡೌನ್ ಆಗ್ಬಾರ್ದು. ಕೆಲವರು ಫಿಟ್ ಮಾಡ್ತಾರೆ ಬೋರ್ವೆಲ್ಲು, ಬಾವಿ, ಪಕ್ಕದಲ್ಲೇ ನಮ್ಮ ಜಾಗದಲ್ಲೇ ಹಳ್ಳ ಇರುತ್ತೆ, ನೈಋತ್ಯ ಮೂಲೆ ಡೌನ್ ಮಾಡಿರ್ತೀರಿ, ಗೊತ್ತಿರಲ್ಲ ಹೈಟ್ ಆಗ್ಬೇಕು, ನಮ್ಮ ಕರ್ಮ ಹಂಗಿರುತ್ತೆ. ಹಾಗಾಗಿ ನಮ್ಗೆ ಗಮನಕ್ಕೆ ಬರ್ದಿರನೆ ನೈಋತ್ಯ ಮೂಲೆನ ಹಳ್ಳ ಮಾಡಿರ್ತೀರಿ. ಯಾವುದೇ ಕಾರಣಕ್ಕೂ ನೈಋತ್ಯ ಮೂಲೆನ ಡೌನ್ ಮಾಡಬಾರ್ದು, ಗೊತ್ತಾಯ್ತಲ್ವಾ? ಇನ್ನು ಮನೆಯಿಂದ ಹೊರಗಡೆ ಕಾಂಪೌಂಡ್ ಇರುತ್ತಲ್ವಾ, ಈ ನೈಋತ್ಯ ಮೂಲೆಯಲ್ಲಿ ದೊಡ್ಡ ದೊಡ್ಡ ಮರ ಇದ್ರೆ ನಮಗೆ ತುಂಬಾ ಸಪೋರ್ಟ್ ಮಾಡುತ್ತೆ.
ಪಶ್ಚಿಮ ನೈಋತ್ಯ, ದಕ್ಷಿಣ ನೈಋತ್ಯದಲ್ಲಿ ದೊಡ್ಡ ದೊಡ್ಡ ಮರಗಳು, ಗಿಡಗಳು ಇರಬೇಕು. ಮತ್ತೆ ಭಾರವಾದ ವಸ್ತುಗಳು, ನಮ್ಗೇನಾದ್ರೂ ಬೇಡದಿರೋಂಥ ವಸ್ತುನ ಇಲ್ಲಿ ನಾವು ಶೇಖರಣೆ ಮಾಡಿಟ್ಟಾಗ ನೈಋತ್ಯ ಭಾರ ಬಿದ್ದಷ್ಟು ನಮಗೆ ಸಪೋರ್ಟ್ ಮಾಡುತ್ತೆ. ಭಾರ ಮತ್ತೆ ಎತ್ತರ ಎರಡೂ ಕಡೆ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ಟೋಟಲ್ ನಮಗೆ ಭಾರ ಇದ್ದಷ್ಟು ನಮಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಇದು ಮನೆಯ ಹೊರಗಡೆ. ನೆಕ್ಸ್ಟ್ ಬಂದು ಮನೆಯ ಹೊರಗಡೆ ನೈಋತ್ಯದಲ್ಲಿ ನೀರು ಖರ್ಚು ಮಾಡಬಾರ್ದು. ಯಾರ್ಯಾರು ನೀರು ಖರ್ಚು ಮಾಡ್ತಾರೆ ನೈಋತ್ಯದಲ್ಲಿ, ಅವರು ಸಾಲ ಮಾಡ್ತಾ ಹೋಗ್ತಾರೆ. ನೈಋತ್ಯದಲ್ಲಿ ಒಂದು ಡ್ರಾಪ್ ನೀರು ಕೂಡ ಭೂಮಿ ಮೇಲೆ ಬೀಳಬಾರ್ದು. ಆ ರೀತಿ ನಾವು ಜಾಗರೂಕತೆನ ವಹಿಸ್ಕೊಬೇಕಾಗುತ್ತೆ. ಸುಮಾರು ಜನನ ಇಲ್ಲಿ ಬಟ್ಟೆ ಒಯ್ಯಕ್ ಮಾಡ್ಕೊಂಡ್ಬಿಡ್ತಾರೆ. ಏನಕ್ಕೆ ಅಂದ್ರೆ ಯಾರಾದ್ರೂ ಬಂದ್ರೆ ಕಾಣಲ್ಲ, ಈ ಸೈಡಲ್ಲಿ ಇದ್ಬಿಡಿ ಅಂದ್ಬಿಟ್ಟು ಪಾತ್ರೆ ತೊಳೆಯೋಕೆ ಮತ್ತೆ ಬಟ್ಟೆ ಒಗೆಯಕ್ಕೆ ಮಾಡ್ಕೊಂಡಿರ್ತೀರ, ಅರ್ಥ ಮಾಡ್ಕೊಳ್ಳಿ. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, ಟೆರೆಸ್ ಮೇಲೆ ಓವರ್ ಹೆಡ್ ಟ್ಯಾಂಕ್ ಇರುತ್ತಲ್ವಾ ನೋಡಿ, ಓವರ್ ಹೆಡ್ ಟ್ಯಾಂಕ್ ಅಲ್ಲಿ ನೀರಿರುತ್ತೆ, ಆದ್ರೆ ಅಲ್ಲಿ ಉಪಯೋಗಿಸಲ್ಲ. ಪೈಪ್ ಲೈನ್ ಬೇರೆ ಕಡೆ ಹೋಗೋದು. ಓವರ್ ಹೆಡ್ ಟ್ಯಾಂಕ್ ಕೆಳಗಡೆ ನಾವು ವಾಷಿಂಗ್ ಮಿಷಿನ್ ಇಟ್ಬಿಡ್ತಾರೆ ಕೆಲವರು, ಎಲ್ಲ ಬಟ್ಟೆ ಒಗಿತಾ ಇರ್ತಾರೆ. ಎಷ್ಟು ನೀರು ಉಪಯೋಗಿಸ್ತಾರೆ ಅಷ್ಟು ಸಾಲ ಮಾಡ್ತಾ ಬರ್ತಾರೆ. ಹಾಗಾಗಿ ನೈಋತ್ಯದಲ್ಲಿ ನೀರು ಹಳ್ಳ ಏನು ಇರಬಾರ್ದು. ಭಾರ ಮತ್ತೆ ಎತ್ತರವಾದಂಥ ವಸ್ತುಗಳು, ಮರಗಳು, ಭಾರ ಇರೋಂಥ ವಸ್ತುನ ಇಟ್ಟಾಗ ನಮಗೆ ಅದು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಇನ್ನು ನೈಋತ್ಯದಲ್ಲಿ ರೋಡ್ ಇಟ್ಟಿರಬಾರ್ದು. ನೋಡ್ರಿ, ಇದು ದಕ್ಷಿಣ ರೋಡ್ ಇರುತ್ತೆ ಅಂತ ಇಟ್ಕೋಣ, ಇಲ್ಲಿ ಬಂದು ರೋಡ್ ಹೊಡಿಬಾರ್ದು ನಮಗೆ. ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯದಲ್ಲಿ ರೋಡ್ ಬರಬಾರ್ದು. ನಾವು ತೋಟಗಳಲ್ಲಿ ಮನೆ ಕಟ್ಬೇಡಿ ಅಂತ ನಾನು ಬಲವಾಗಿ ವಾದ ಮಾಡೋದು ಏನಕ್ಕೆ ಅಂದ್ರೆ, ನಮ್ಮ ಜಾಗದಲ್ಲಿ ಈಗ 2 ಎಕರೆನೋ 5 ಎಕರೆನೋ ಜಾಗ ಇರುತ್ತೆ, ನೈಋತ್ಯ ಮೂಲೆಯಲ್ಲಿ ನಾವು ಮನೆ ಕಟ್ಕೊಂಡ್ಬಿಡ್ತೀವಿ. ಪಕ್ಕದ ಜಮೀನು ಇರುತ್ತೆ, ತೋಟ ಇರುತ್ತೆ. ಇವತ್ತು ಜಮೀನು ನಾಳೆ ದಿನ ಏನಾದರೂ ಲೇಔಟ್ ಮಾಡಿ ಇಲ್ಲಿ ಬಂದು ಒಂದು ಒಡಿತು ರೋಡ್ ಕೂತು ಅಂದ ತಕ್ಷಣ ಇದು 100% ನಾವು ವಾಸ್ತುಕ್ ಮಾಡಿಸಿರ್ತೀನಿ ಅಂತ ಇಟ್ಕೊಳ್ಳಿ. ನಾನೇ ನಿಮ್ಮ ಪ್ಲಾನ್ ನಿಂತ್ಕೊಂಡು ಮಾಡಿಸಿರ್ತೀನಿ. ಈ 100% ಇರೋಂಥ ವಾಸ್ತು ಈ ರೋಡ್ ಮಾಡ್ತಿದ್ದಂಗೆ ಝೀರೋ ಆಗೋಗ್ಬಿಡ್ತದೆ. ಹಾಗಾಗಿ ನೈಋತ್ಯ ರೋಡ್ ಕೂತಿರ್ಬಾರ್ದು. ಅದು ಪಶ್ಚಿಮ ನೈಋತ್ಯ ಆದ್ರೂ ಸರಿ, ದಕ್ಷಿಣ ನೈಋತ್ಯ ಆದ್ರೂ ಸರಿ. ಮೊನ್ನೆ ನನಗೊಬ್ರು ಫೋನ್ ಮಾಡಿದ್ರು, ಸರ್ ನಾನು 15 ವರ್ಷ ಆಯಿತು ಜಮೀನು ತೊಗೊಂಡು, ರೋಡ್ ಫೇಸಿಂಗ್ ಅಂತ ಡಬಲ್ ರೋಡ್ ಇತ್ತು, ರೋಡ್ ತೊಗೊಂಡೆ, ಆಪೋಸಿಟ್ ಜಮೀನಿತ್ತು, ಈಗ ಅಲ್ಲಿ ಏನು ಲೇಔಟ್ ಮಾಡ್ಬಿಟ್ಟು ನನಗೆ ಪೂರ್ವ ಆಗ್ನೇಯಕ್ಕೆ ರೋಡ್ ಕೂತು ಹೊಡಿತಾ ಇದೆ ಸರ್, ಏನು ಮಾಡೋದು ಅಂತ. ಹಾಗಾಗಿ ಸೈಟ್ಗಳು ತೊಗೊಂಡವರು ಕರ್ಸ್ಕೊಬೇಕು, ತೋರಿಸ್ಕೊಬೇಕು. ಹೇಳ್ತಾರೆ ಸರ್ ಬರ್ದು ತೋರಿಸ್ಬಿಡ್ತೀನಿ, ಇಷ್ಟೇ ನಂಬರ್ ಸೈಟ್ ಚೆನ್ನಾಗಿದೆ ನೋಡಿ ಅಂತ. ನಾನು ಹೇಳ್ತೀನಪ್ಪ, ನಾನು ನೋಡ್ಬೇಕಯ್ಯ, ನೋಡ್ದಿದ್ದು ಹೇಳಲ್ಲ ಅಂತ. ಅರ್ಥ ಮಾಡ್ಕೊಳ್ಳಿ. ಫೋನಲ್ಲಿ ಏನೂ ಕೇಳಬೇಡಿ. ನೀವು ಮಾಡೋ ಅಂಥ ಸಮಯದಲ್ಲಿ ನಾನು ಎಲ್ಲೋ ಬಿಲ್ಡಿಂಗ್ ಹತ್ತಾ ಇರ್ತೀನಿ, ಬಿಸಿಲಲ್ಲಿ ಇರ್ತೀನಿ, ಟಯರ್ಡ್ ಆಗಿರ್ತದೆ. ಆ ಮೂಡೆಲ್ಲ ನಿಮ್ಮ ಇದ್ರ ಮೇಲೆ ಎಫೆಕ್ಟ್ ಆಗಿಬಿಡ್ತದೆ, ನೀವು ಕೇಳೋ ಪ್ರಶ್ನೆ ಮೇಲೆ. ಅದಕ್ಕೆ ದಯವಿಟ್ಟು ನಾನು ಯಾರಿಗೂ ಫೋನಲ್ಲಿ ಏನೂ ಹೇಳೋಕ್ಕಾಗಲ್ಲ. ನನ್ನ ಕಣ್ಣಲ್ಲಿ ನೋಡ್ದಿದ್ದು ಹೇಳ್ಬಾರ್ದು. ನಾನೊಂದು ಹೇಳೋದು, ನೀವೊಂದು ಮಾಡೋದು. ಮೊನ್ನೆ ಯಾರೋ ಹೇಳ್ತಿದ್ರು, ಸರ್ ದಕ್ಷಿಣ ವಾಯುವ್ಯ ಅಂತ, ದಕ್ಷಿಣಕ್ಕೆ ವಾಯುವ್ಯ ಎಲ್ಲಿಂದ ಬರ್ತದೆ? ನಾನು ಹೇಳಿದೆ, ಅಮ್ಮ ದಯವಿಟ್ಟು ನಾನು ಬಿಟ್ಬಿಟ್ರಿ, ನೀವು ಬೇರೆ ಯಾರ ಹತ್ರ ಆದ್ರೂ ತೋರಿಸ್ಕೊಳ್ಳಿ, ಇಲ್ಲ ನನ್ನನ್ನು ಕರ್ಸ್ಕೊಳ್ಳಿ, ಇಲ್ಲ ನಿಮ್ಗೆ ಹತ್ರದಲ್ಲಿ ಯಾರಿದ್ದಾರೆ ಅವ್ರನ್ನ ಕರೆದು ತೋರಿಸ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಹಾಗಾಗಿ ಫೋನಲ್ಲಿ ದಯವಿಟ್ಟು ಯಾರು ಕೇಳಬೇಡಿ. ನೆಕ್ಸ್ಟ್ ಇನ್ನು ನಮಗೆ ಮನೆ ಒಳಗಡೆ ಬಂದರೆ ನೈಋತ್ಯದಲ್ಲಿ ರೂಮ್ ಇರುತ್ತೆ. ನೈಋತ್ಯದಲ್ಲಿ ಯಾರು ಮಲ್ಕೊಬೇಕು ಅಂದರೆ ಮನೆ ಯಜಮಾನರು, ಗಂಡು ಮಕ್ಕಳು ಮಲ್ಕೊಬೇಕು. ಮನೆ ವ್ಯವಹಾರ ಯಾರು ಮಾಡ್ತಾರೆ ಅವರು ನೈಋತ್ಯ ಮೂಲೆಯಲ್ಲಿ ಮಲ್ಕೊಬೇಕು. ನಾವು ಮನೆ ಯಜಮಾನರನ್ನ ಏನಕ್ಕಪ್ಪ ನೈಋತ್ಯ ಮೂಲೆಯಲ್ಲಿ ಬಿಡ್ತೀರಿ ಅಂದರೆ, ನೈಋತ್ಯ ಮೂಲೆಯಲ್ಲಿ ನಾವು ಯಾರು ಇರ್ತಾರೋ ಅವರು ತುಂಬ ವರ್ಷ ಚೆನ್ನಾಗಿರ್ತಾರೆ, ಅಂದರೆ ನಮ್ಮ ಜೊತೆಲಿ ಇರ್ತಾರೆ ಅನ್ನೋ ಒಂದು ಕಾನ್ಸೆಪ್ಟು. ಹಾಗಾಗಿ ಮನೆ ಯಜಮಾನರನ್ನ ನಾವು ನೈಋತ್ಯ ಮೂಲೆಯಲ್ಲಿ ಇರ್ತಕ್ಕಂಥ ರೂಮಲ್ಲಿ ಮಲಗಿಸ್ಬೇಕು. ಈಗ ಸಪೋಸ್ ತಂದೆನೂ ದುಡಿತಾ ಇದ್ದಾರೆ ಸರ್, ಮಕ್ಕಳು ದೊಡ್ಡವರಾದ್ರು ಅವರು ದುಡಿತಾ ಇದ್ದಾರೆ ಅಂದಾಗ ಒಂದು ಫ್ಲೋರಲ್ಲಿ ತಂದೆ ಇದ್ದು ನೆಕ್ಸ್ಟ್ ಫ್ಲೋರಲ್ಲಿ ಮಗ ಇರ್ಬೋದು. ಯಾಕಂದ್ರೆ ನೈಋತ್ಯ ಇಂಪಾರ್ಟೆಂಟು. ನಾವು ಮನೆ ಯಜಮಾನರಿಗೆ, ಗಂಡು ಮಕ್ಕಳಿಗೆ ನೈಋತ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗೀಗ ಏನಾಗ್ತಾ ಇದೆ ಅಂದ್ರೆ ಜನ್ರೇಷನ್ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ನಮ್ಮ ಜನಗಳು ಏನಾಗ್ತಾ ಇದಾರೆ ಅಂದ್ರೆ ನೋಡಿ, ಈ ನೈಋತ್ಯ ಮೂಲೆ ಏನಿದೆಯಲ್ವಾ ನೋಡಿ, ನಾನು ಫಸ್ಟ್ ಹೇಳ್ತೀನಿ, ಪಶ್ಚಿಮ, ಪಶ್ಚಿಮ ವಾಯುವ್ಯ, ಪಶ್ಚಿಮ ನೈಋತ್ಯ. ನಮ್ಮ ಮನೆ ಉತ್ತರದಿಂದ ದಕ್ಷಿಣಕ್ಕೆ ಏನ್ ಮೆಜರ್ಮೆಂಟ್ ಆದ್ರೂ ಬರಲಿ, 30 ಅಡಿ ಬರಲಿ, 50 ಅಡಿ ಬರಲಿ, 80 ಅಡಿ, 100 ಅಡಿ, ಎಷ್ಟಾದ್ರೂ ಬರಲಿ, ನಮ್ಮ ಮನೆ ಹೇಳೋದು ನಾನು. ಉತ್ತರದಿಂದ ದಕ್ಷಿಣಕ್ಕೆ ಬಂದಾಗ ಅದನ್ನ ಮೂರು ಭಾಗ ಆಗಿ ಡಿವೈಡ್ ಮಾಡಬೇಕು. ಈಗ ಸಪೋಸ್ ಇದು 30 ಅಡಿ ಇದೆ ಅಂತ ಇಟ್ಕೊಳ್ಳಿ, ಸೈಟ್ ಅಲ್ಲ ಮನೆ ನಾನು ಹೇಳ್ತಿರೋದು. ಈ 30 ಅಡಿಯಲ್ಲಿ ಇದು ಬಂದು ಪಶ್ಚಿಮ ಮಧ್ಯಭಾಗ, ಇದು ಪಶ್ಚಿಮ ನೈಋತ್ಯ, ಪಶ್ಚಿಮ ಮಧ್ಯಭಾಗ, ಇದು ಪಶ್ಚಿಮ ನೈಋತ್ಯ, ಇದು ಪಶ್ಚಿಮ ವಾಯುವ್ಯ. ಈಗ ಮನೆ ಯಜಮಾನರನ್ನ ನಾನು ನೈಋತ್ಯದಲ್ಲಿ ಮಲಗಿಸ್ಬೇಕು ಅಂತ ಹೇಳಿದೆ. ಈಗೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ವುಡ್ ವರ್ಕ್ ದೊಡ್ಡದಾಗಿ ಮಾಡಿಸ್ಕೊಂತ ಇದ್ದಾರೆ, ಒಂದು ರೂಮ್ ತರ. ಇಲ್ಲಿ ಒಳಗಡೆ ಬಂದ್ರೆ ಇದು ಪೂರ್ತಿ ವುಡ್ ವರ್ಕ್, ಸೆಂಟ್ರಲ್ ಪ್ಯಾಸೇಜ್, ಅವರು ಯಾವ ಕಡೆ ತಿರುಗಿದ್ರು ಬಟ್ಟೆ ಕಾಣಬೇಕು ಆ ರೀತಿ ಮಾಡ್ಬಿಟ್ಟು ಏನಾಯ್ತು, ನೈಋತ್ಯ ಮೂಲೆಯಲ್ಲಿ ಇವಾಗ ಕಬೋರ್ಡ್ಸ್ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡದಾಗಿ ಮೂರ್ ಮೂರ್ ಸ್ಟೆಪ್ ಮಾಡ್ತಾ ಇದ್ದಾರೆ. ಈಗ ನಾನು ಮೊನ್ನೆ ಒಂದು ಸೈಟ್ಗೆ ಹೋಗಿದ್ದೆ, ಇದು ಪೂರ್ತಿ ರೂಮು, ಓಕೆನಾ. ಇದು ಪೂರ್ತಿ ರೂಮ್ ಆದಾಗ ಅರ್ಧದಿಂದ ಈ ಕಡೆಗೆ ಡೋರು, ಓಕೆ ಆಯ್ತು. ಇದು ಅರ್ಧ ಪೂರ್ತಿ ಇರೋದ್ರಿಂದ ಅರ್ಧದಿಂದ ಇಲ್ಲಿ ಬರ್ಬೋದು ಅಂತ ಇಟ್ಕೊಳ್ಳೋಣ. ಮನೆ ಯಜಮಾನ್ರೇ ಇಲ್ಲಿ ಮಲಗ್ತಾ ಇದ್ದಾರೆ ವಾಯುವ್ಯದಲ್ಲಿ. ನೋಡಿ ಏನಾಯ್ತು, ಪೂರ್ತಿ ರೂಮ್ ತಗೊಂಡಾಗ ನಮ್ಮ ನೈಋತ್ಯ ಇಲ್ಲಿ ಮಲಗಬೇಕು ಮನೆ ಯಜಮಾನರು. ಇಲ್ಲೆಲ್ಲ ಬೀರು ಇಡಬೇಕು, ಕ್ಯಾಶ್ ಇಡಬೇಕು ಅಂತ ಎಲ್ಲ ಏನಾಯ್ತು, ಇಲ್ಲಿ ದೊಡ್ಡ ದೊಡ್ಡ ಬಟ್ಟೆಗಳಿಡಕ್ಕೆ ಕಬೋರ್ಡ್ಸ್ ದೊಡ್ಡ ದೊಡ್ಡ ರೂಮ್ ತರ ಮಾಡ್ತಾ ಇದ್ದಾರೆ. ಈಗ ನಾನು ಹೇಳೋದು ಇಷ್ಟೇ, ಮನೆ ಯಜಮಾನರು ಈ ಮೂರು ಭಾಗ ಮಾಡಿದಾಗ ಇಲ್ಲೇ ಮಲಗಬೇಕು, ಇಲ್ಲಿ ಭಾರ ಬೀಳ್ಬಾರ್ದಲ್ಲ ಸರ್ ಅಂದ್ಬಿಟ್ಟು ಇಲ್ಲೇನ್ ಮಾಡ್ತಾರೆ, ವುಡ್ ವರ್ಕ್ ಮಾಡಿಸ್ಬಿಟ್ಟು ಮನೆ ಯಜಮಾನರನ್ನ ವಾಯುವ್ಯದಲ್ಲಿ ಮಲಗಿಸ್ತಾ ಇದ್ದೀರಾ. ಅರ್ಥ ಮಾಡ್ಕೊಳ್ಳಿ, ಇಲ್ಲಿದ್ರೆ ತುಂಬಾ ಒಳ್ಳೇದು ಮನೆ ಯಜಮಾನರು ಈ ಕಾರ್ನರ್ ಅಲ್ಲಿ ಮಲಗಿದ್ರೆ. ಮಧ್ಯದಲ್ಲಿ ಮಲಗಿದ್ರೆ 50-50 ಅಂದ್ರೆ 50% ಹೋಯ್ತು ಆಲ್ರೆಡಿ. ಇನ್ನು ಇಲ್ಲಿಗೆ ಬಂತು ಅಂದ್ರೆ ಇದು ಪೂರ್ತಿ ನೀಚ ಸ್ಥಾನ. ವಾಯುವ್ಯದಲ್ಲಿ ಮನೆ ಯಜಮಾನರನ್ನ ಮಲಗಿಸ್ಬೇಡಿ, ಕಳ್ಕೊಂತೀರಾ, ಇಲ್ಲಿಂದ ದೂರ ಹೋಗ್ತಾರೆ. ಹಾಗಾಗಿ ಮನೆ ಯಜಮಾನರು ನೈಋತ್ಯದಲ್ಲೇ ಇರಬೇಕು, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ನಮಗೆ ನೋಡ್ರಿ, ನೈಋತ್ಯ ಮೂಲೆ ಇಲ್ಲಿಂದ 9 ಇಂಚ್ ಬಿಟ್ಟು ಡೋರ್ ಬರಬೇಕು. ಆಮೇಲೆ ನೆಕ್ಸ್ಟ್ ಇಲ್ಲೂ ಅಷ್ಟೇ 9 ಇಂಚ್ ಬಿಟ್ಟು ವಿಂಡೋ ಬರಬೇಕು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಅರ್ಧಕ್ಕೆ ಬರೋ ಥರ ಹಿಂಗೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ವಿಂಡೋ, ಕೂತ್ ಬರೋ ಥರ ನೋಡಿ, ಇದಕ್ಕೆ ಅರ್ಧಕ್ಕೆ ಬರ್ತದೆ ಹಿಂಗೆ. ಈ ತರ ಬಂದಾಗ ಕೂತ್ ಬರುತ್ತೆ. ಉಚ್ಚ ಸ್ಥಾನದಲ್ಲೇ ವಿಂಡೋ ಬರಬೇಕು. ಇಲ್ಲೂ ಅಷ್ಟೇ ದಕ್ಷಿಣ ದಕ್ಷಿಣ ಆಗ್ನೇಯದಲ್ಲೇ ಬರಬೇಕು. ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿ ನೈಋತ್ಯದಲ್ಲಿ ಕೊಡ್ತಾರೆ. ನೈಋತ್ಯದಲ್ಲಿ ನೆಗೆಟಿವ್ ಇರುತ್ತೆ, ಇಲ್ಲಿ ಈ ಕಾರ್ನರ್ ಇಂದ ಗಾಳಿ ಬೆಳಕು ಒಳಗಡೆ ಬರಬಾರ್ದು, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಎಲ್ಲ ಇದನ್ನ ಕುಬೇರನ ದಿಕ್ಕು ಅಂದ್ಬಿಟ್ಟು ಕ್ಯಾಶ್ ಇಲ್ಲಿ ಇಡ್ತಾ ಇದ್ದಾರೆ ನೈಋತ್ಯದಲ್ಲಿ.
ಇಡೀ ನಾನೇನು ಬೇಡ ಅನ್ನಲ್ಲ, ಆದರೆ ವಾಯುವ್ಯದಲ್ಲಿ ನೀವು ಏನು ಇಡ್ತೀರಲ್ವಾ, ಅದು ಒಂದಿಟ್ರೆ ನಾಲ್ಕು ಆಗ್ತಾ ಇರ್ತದೆ. ನೈಋತ್ಯ ಮೂಲೆಯಲ್ಲಿ ಈ ವಾಯುವ್ಯದಲ್ಲಿ ತಗೊಳ್ಳಿ, ವಾಯುವ್ಯ ಅಷ್ಟು ಒಳ್ಳೆ ಜಾಗ ಇನ್ನೊಂದಿಲ್ಲ. ಸ್ವಲ್ಪ ಯಾಮಾರಿದ್ರು ಅದರಷ್ಟು ಕೆಟ್ಟ ಜಾಗ ಇನ್ನೊಂದಿಲ್ಲ. ವಾಯುವ್ಯದಲ್ಲಿ ನಾವು ಏನು ಇಡ್ತೀರಿ ಅದು 4 ಪಟ್ಟು ಜಾಸ್ತಿ ಆಗ್ತಾ ಇರ್ತದೆ. ಬೇಕಿದ್ರೆ ಉತ್ತರದಲ್ಲೂ ಇಡ್ಬೋದು ನಾವು, ಉತ್ತರ ಮಧ್ಯ ಭಾಗ ನಮ್ಮ ರೂಮಿಗೆ ಉತ್ತರ ಮಧ್ಯದಲ್ಲೂ ಬೇಕಾದರೂ ಇಟ್ಕೊಬೋದು. ನೆಕ್ಸ್ಟ್ ಬಂದು ನಮಗೆ ವುಡ್ ವರ್ಕ್ ಮಾಡಿಸ್ಕೊಂಡ್ರೆ ದಕ್ಷಿಣಕ್ಕೆ ಮಾಡಿಸ್ಕೊಬೋದು, ಪಶ್ಚಿಮಕ್ಕೂ ಮಾಡಿಸ್ಕೊಬೋದು. ಯಾವುದೇ ಕಾರಣಕ್ಕೂ ಬಾಲ್ಕನಿ ಕೊಡಬಾರ್ದು, ಮಾಸ್ಟರ್ ಬೆಡ್ರೂಮ್ಗೆ ಬಾಲ್ಕನಿ ಕೊಡಬಾರ್ದು, ಇದು ನಿಷಿದ್ಧ. ನಮ್ಮ ಮಗನಿಗೆ ಬಾಲ್ಕನಿ ಬೇಕು ಸರ್, ಆಚೆ ವ್ಯೂ ನೋಡ್ಬೇಕು ಸರ್ ಅಂತಾರೆ. ನಾನು ಚೆನ್ನಾಗಿದ್ರೆ ಎಲ್ಲ, ನಾನೇ ಇಲ್ಲ ಅಂದ್ರೆ ಏನು ಮಾಡೋದು? ಹಾಗಾಗಿ ಮಕ್ಕಳು ಅವ್ರಿಗಿನ್ನೂ ಅನುಭವ ಇರಲ್ಲ, ಗೊತ್ತಿರಲ್ಲ, ತಂದೆ ತಾಯಿಗೆ ಅನುಭವ ಇರ್ತದೆ. ನೀವು ಮಾಗಿರ್ತೀರಾ, ನಿಮ್ಮ ಜ್ಞಾನನೆಲ್ಲ ಬಳಸ್ಕೊಂಡು ಅವ್ರಿಗೆ ಒಂದು ಒಳ್ಳೆ ಮನೆ ಮಾಡ್ಕೊಡಿ. ನೀವು ಒಂದು ಒಳ್ಳೆ ಮನೆ ಮಾಡ್ಕೊಟ್ಬಿಟ್ರೆ ಸಾಕು ಅವ್ರಿಗೆ, ಅವ್ರು ತುಂಬ ಚೆನ್ನಾಗಿರ್ತಾರೆ. ಇನ್ನೂ ಬೇಕಿದ್ರೆ ಮಾಸ್ಟರ್ ಬೆಡ್ರೂಮಲ್ಲಿ ನೈಋತ್ಯದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಒಂದು ಆನೆ ಸೊಂಡ್ಲ ಮೇಲೆ ಎತ್ತಿರೋ ಅಂಥದ್ದು ನೈಋತ್ಯದಲ್ಲಿ ಇಟ್ಟಾಗ ಆನೆ ಎಷ್ಟಿರುತ್ತೆ ಹೇಳಿ, 4ರಿಂದ 6 ಟನ್ ಗಂಟ ಇರ್ತದೆ. ಅಷ್ಟು ಭಾರ ಬಿದ್ದಾಗ ಅಲ್ಲಿ ಫೀಲ್ ಆಗ್ತಾ ಇರ್ತದೆ. ನೈಋತ್ಯದಲ್ಲಿ ಭಾರ ಬೀಳಬೇಕು. ಹಾಗಾಗಿ ಒಂದು ಉತ್ತರಕ್ಕೆ ಮುಖ ಮಾಡಿ ನಿಂತಿರೋ ಅಂಥ ಸೊಂಡ್ಲು ಮೇಲೆ ಎತ್ತಿರೋ ಅಂಥ ಆನೆನ ಇಟ್ಕೊಬೋದು. ಇದು ನಮಗೆ ಒಂದು 5% ಎನರ್ಜಿ ಜಾಸ್ತಿ ಕೊಡುತ್ತೆ ಅಂತ ಹೇಳ್ತೀನಿ ನಾನು. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಇದರಲ್ಲಿ ಇನ್ನೇನಾದರೂ ನಿಮಗೆ ಬೇಕಿತ್ತಾ, ನೀವು ಇದನ್ನು ಬಳಸ್ಕೊಳ್ಳಿ. ನೀವು ಮನೆ ಕಟ್ಟುವಾಗ ಈ ವಿಡಿಯೋನ ನೋಡ್ಬಿಟ್ಟು ಬಳಸ್ಕೊಬೇಕು ನೀವು, ಗೊತ್ತಾಯ್ತಾ? ನಮ್ಮ ಮಕ್ಳಿಗೆ ನಾವು ಒಳ್ಳೆ ಮನೆ ಮಾಡಿಕೊಟ್ಟು ಹೋಗೋಣ. ಹಾಗಾಗಿ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಒಂದು ಕಮೆಂಟ್ಸ್ ಕೊಡಿ ನಮಗೆ. ನಿಮ್ಗೆ ಏನು ಅನ್ನಿಸ್ತು ವಿಡಿಯೋ ನೋಡಿ ಕಮೆಂಟ್ಸ್ ಕೊಡಿ. ಮುಂದಿನ ವಿಡಿಯೋ ಮಾಡೋದಕ್ಕೆ ನನಗದು ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ರಿಲೇಟಿವಲ್ಲಿ ಅಕ್ಕನೋ ಅಣ್ಣನೋ ತಮ್ಮನೋ ಯಾರೋ ಒಬ್ರು ಮನೆ ಕಟ್ಟಬೇಕು ಅಂದ್ಕೊಂಡು ಅವರು ಯೋಜನೆ ಹಾಕ್ಕೊತಾ ಇರ್ತಾರೆ 6 ತಿಂಗಳು ವರ್ಷ ಮುಂಚೆಯಿಂದ. ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮಿಂದ 4 ಜನಕ್ಕೆ ಒಳ್ಳೇದಾದರೆ ಖಂಡಿತ ಭಗವಂತ ನಮಗೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.